ರಾಷ್ಟ್ರೀಯ ತನಿಖಾ ಸಂಸ್ಥೆ ಬಹುದೊಡ್ಡ ಪ್ರಶಂಸೆಯ ಕೆಲಸವನ್ನು ಮಾಡಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೆಣಗಳ ಮೇಲೆ ರಾಜಕೀಯ ಮಾಡುವಂತ ದುಸ್ಥಿತಿಗೆ ಇಳಿದಿರುವುದು ವಿಪರ್ಯಾಸಕರ ಸಂಗತಿಯಾಗಿದೆ ಎಂದು ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಆಗಿರುವ ಸಂದರ್ಭದಲ್ಲಿ ರಾಜ್ಯದ ಮಂತ್ರಿಗಳು ವೈಯಕ್ತಿಕ ದ್ವೇಷ, ಸಿಲಿಂಡರ್ ಬ್ಲಾಸ್ಟ್ ಎಂದು ಸಮಜಾಯಿಷಿ ನೀಡಿದ್ದು ತಕ್ಷಣವೇ ಅನುಮಾನಗೊಂಡ ಕೇಂದ್ರ ಸರ್ಕಾರ ತನಿಖೆಗೆ ಆದೇಶಿಸಿತು. ಈ ನಿಟ್ಟಿನಲ್ಲಿ ಈಗ ಕೇಂದ್ರ ಗುಪ್ತಚರ ಇಲಾಖೆಯು ಈಗ ಮಹತ್ವದ ಕಾರ್ಯವನ್ನು ಮಾಡಿ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ ಎಂದು ಅಭಿನಂದನೆ ಸಲ್ಲಿಸಿದರು. ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ದೇಶದ ಭದ್ರತೆಗೆ ಧಕ್ಕೆ ತರುವುದರ ಜೊತೆಗೆ ಇದು ಯಾವುದೇ ಟೆರರಿಸ್ಟ್ ಕೃತ್ಯ ಅಲ್ಲವೆಂದು ನಿರೂಪಿಸಲು ಹೊರಟಿದ್ದವರು ಇದು ದೇಶದ ಭದ್ರತೆಗೆ ಧಕ್ಕೆ ತರುವ ಬಹುದೊಡ್ಡ ಷಡ್ಯಂತ್ರ ಎಂದು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇಲಾಖೆ ಬಹಳ ಪರಿಶ್ರಮವನ್ನು ಪಟ್ಟು ಮಾಹಿತಿಯನ್ನು ತೆಗೆದು National Investigative Agency N I A ಅದ್ಭುತವಾದಂಥ ಕೆಲಸವನ್ನು ಮಾಡಿದೆ. ಇವತ್ತು ಬ್ಲಾಸ್ಟ್ ಆದಾಗ ಉಪಮುಖ್ಯಮಂತ್ರಿಗಳು, ರಾಜ್ಯದ ಗೃಹ ಮಂತ್ರಿಗಳು ಯಾವ ರೀತಿ ಸ್ಟೇಟ್ಮೆಂಟ್, ವೈಯಕ್ತಿಕ ದ್ವೇಷ, ಬಿಸ್ನೆಸ್ ಕಾಂಪಿಟೇಷನ್ನು, ಅದೇ ರೀತಿ ಸಿಲಿಂಡರ್ ಬ್ಲಾಸ್ಟು ಇತ್ಯಾದಿ ಹೇಳಿಕೆಯನ್ನು ಕೊಟ್ಟು ಒಂದು ರೀತಿಯಲ್ಲಿ ತನಿಖೆಯನ್ನು ದಾರಿಗೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದರು. ಆದರೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ತಕ್ಷಣ, ಯಾಕಂದರೆ ಟೆರರಿಸ್ಟ್ ಆಕ್ಟಿವಿಟಿ ಅನ್ನುವಂಥ ಒಂದು ಸಂಶಯ ಬಂದಾಗ ಎನ್ ಐ ಎ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತು ನಾವು ಎಲ್ಲ ಒತ್ತಾಯ ಮಾಡಿದ್ದು ನಿಮ್ಗೆ ಗೊತ್ತಿದೆ. ನಾನು ಅವತ್ತು ಹುಬ್ಳಿಯಲ್ಲಿದ್ದೆ. ನಾನು ಹುಬ್ಳಿಯಿಂದ ತಕ್ಷಣ ಅವತ್ತು ಉಪರಾಷ್ಟ್ರಪತಿಗಳು ಬಂದಿದ್ದರು ಇಲ್ಲಿ. ಆದರೆ ನಾ ರಾತೋರಾತ್ ಬೆಂಗಳೂರಿಗೆ ಹೋಗಿ ಸಂಬಂಧಿಸಿದ ಎಲ್ಲ ಗಾಯಾಳುಗಳನ್ನು ಭೇಟಿ ಮಾಡಿ ನಮ್ಮ ಪ ನಮ್ಮ ರಾಷ್ಟ್ರ ರಾಜ್ಯ ಅಧ್ಯಕ್ಷರು ನಾವು ಎಲ್ಲ ಒಟ್ಟಿಗೆ ಸೇರಿ ವಿರೋಧ ಪಕ್ಷದ ನಾಯಕರು ಎನ್ ಐ ಎ ತೆಗೆದುಕೊಳ್ಬೇಕಂತ ಒತ್ತಾಯ ಮಾಡಿದ್ವಿ. ಎನ್ ಐ ಎ ತೆಗೆದುಕೊಳ್ತು. ಇವತ್ತು ಎನ್ ಐ ಎ ಬಹಳ ಅತ್ಯಂತ ಕ್ಲಿಷ್ಟವಾದಂಥ ಈ ಕೇಸನ್ನು ಹೊರಗೆ ತೆಗೆದಿದ್ದಾರೆ. ಆದರೆ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಕಾಂಗ್ರೆಸ್ಸಿನ ಅಲೈನ್ಸ್ ಪಾರ್ಟಿ ಅಂತ ಹೇಳಿ ಎಲ್ಲಿಯೂ ಅಲೈನ್ಸ್ ಇಲ್ಲದೇ ಇದ್ರೂ ಸಹಿತ ಇಂಡಿ ಭಾಗವಾದಂಥ ಟಿ ಎಂ ಸಿಯ ನಾಡಿನಲ್ಲಿ ಇವತ್ತು ಅವ್ರಿಗೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ರು ವಿದೇಶಕ್ಕೆ ಪರಾರಿ ಆಗಲಿಕ್ಕೆ. ನೀವೇನು ಮಾಡ್ಬೇಕಂತ ಮಾಡಿದ್ರಿ ಅಂದರೆ ಟೆರರಿಸ್ಟ್ಗಳನ್ನು ಹಿಡಿಯುವುದನ್ನು ವಿಫಲಗೊಳಿಸಿ ನೀವು ಒಂದು ರೀತಿಯಲ್ಲಿ ಇದು ಇದು ಟೆರರಿಸ್ಟ್ ಆಕ್ಟಿವಿಟಿನೆಲ್ಲ ಅಂತ ಪ್ರೂವ್ ಮಾಡಕ್ ಹೊಂಟಿದ್ರು, ಅಥವಾ at the cost of the nation, at the cost of the security of the nation ನೀವು ಎನ್ ಐ ಎ ಫೇಲ್ ಆಗ್ಬೇಕಂತ ಬಯಸಿದ್ರು. ಏನಿದೆ ನಿಮ್ಮ ಉದ್ದೇಶ?
ಈ ರೀತಿಯಾದಂಥ ವ್ಯವಹಾರವನ್ನು ಮುಂಬೈ ಬ್ಲಾಸ್ಟ್ ಆದಾಗ ಸಹಿತ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಸಂಯಮದಿಂದ ವರ್ತಿಸ್ತೀನಿ. ನೀವು ಲೋಕಸಭೆ ಕಲಾಪಗಳನ್ನು ತೆಗೆದು ನೋಡ್ರಿ. ಆದರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಜನರ ಜೀವದ ಒಂದು ಮೇಲೆ ಅಥವಾ ಹೆಣದ ಮೇಲೆ ರಾಜಕಾರಣವನ್ನು ಮಾಡುವಂಥ ಒಂದು ದುಸ್ಥಿತಿಗೆ ಬರುವಂಥ ಪರಿಸ್ಥಿತಿ ತಲುಪಿದೆ. ಕಾಂಗ್ರೆಸ್ ಪಾರ್ಟಿ ಇವತ್ತು ನಾನು ಹಲವಾರು ಬಾರಿ ಹೇಳಿದ್ದೇನೆ, ಇವತ್ತು ಎಷ್ಟು ದಯನೀಯ ಸ್ಥಿತಿಗೆ ಬಂದದಂತಂದ್ರೆ ಗೆಲ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಕಾಂಟೆಸ್ಟು ಮಾಡಿಲ್ಲ, ಎಷ್ಟವರು ಮೆಜಾರಿಟಿಗೆ ಸಂಖ್ಯೆ ಬೇಕೋ ಅಷ್ಟು ಕಾಂಟೆಸ್ಟು ಮಾಡಿಲ್ಲ. ಆ ಸ್ಥಿತಿ ನಿಮ್ಮದು ಬಂದಿದೆ. ಟೆರರಿಸ್ಟ್ ಆ್ಯಕ್ಟಿವಿಟಿಯಲ್ಲಿ ಪಾಲಿಟಿಕ್ಸ್ ಮಾಡಬೇಡ್ರಿ ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೀನಿ. ಯಾಕಂದರೆ ಇವರೆಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗೂ ಒಂದು ರೀತಿಯಲ್ಲಿ ಅವ್ರಿಗೆ ಕನ್ಸೆಷನ್ ಕೊಡೋ ಪ್ರಯತ್ನ ಮಾಡಿದರು. ಅದಾದ ನಂತರ ಟೆರರಿಸ್ಟ್ ಆ್ಯಕ್ಟಿವಿಟಿ ನಡೆದಾಗ ಅವ್ರಿಗೆ ಬ್ರದರ್ಸ್ ಅಂದರು. ಈ ಕಾರಣದಿಂದ ಈ ರೀತಿಯ ಘಟನಾವಳಿಗಳಾಗ್ತಾ ಇದ್ದಾವೆ. ಇದಕ್ಕೆ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹಿಸ್ತೇನೆ, ಇದನ್ನು ಗಂಭೀರಾದರೂ ನಿಮ್ಮ ಇಂಟೆಲಿಜೆನ್ಸನ್ನು ಬಲ.